ಕಾಗವಾಡದಲ್ಲಿ ಕಿತ್ತೂರು ಕರ್ನಾಟಕ ಸೇನೆ ಶಾಖೆ ಉದ್ಘಾಟನೆ. ನಾಡು ನುಡಿ ಗಡಿಭಾಗದ ರಕ್ಷಣೆಗೆ ಕಿತ್ತೂರು ಕರ್ನಾಟಕ ಸೇನೆಯಿಂದ ನಿರಂತರ ಹೋರಾಟ: ಮಹದೇವ್ ತಳವಾರ್. ಕನ್ನಡ ನಾಡು ನುಡಿ ಜೊತೆಗೆ ಗಡಿನಾಡಿನ ರಕ್ಷಣೆಗೆ ಕಿತ್ತೂರು ಕರ್ನಾಟಕ ಸೇನೆ ನಿರಂತರವಾಗಿ ಹೋರಾಟ ಮಾಡಲಿದ್ದು, ಯಾವುದೇ ಕಾರಣಕ್ಕೆ ಕನ್ನಡ ಅಭಿಮಾನದೊಂದಿಗೆ ರಾಜಿ ಮಾಡಿಕೊಳ್ಳುವುದಿಲ್ಲ. ನಾಡು ನುಡಿ ಗಡಿ ರಕ್ಷಣೆಗೆ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಕಿತ್ತೂರು ಕರ್ನಾಟಕ ಸೇನೆ ಹೋರಾಡಲಿದೆ ಎಂದು ಕಿತ್ತೂರು ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷ ಮಹಾದೇವ್ ತಳವಾರ್ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ ಇಪ್ಪತ್ನಾಲ್ಕರಂದು ಪಟ್ಟಣದ ಮಲ್ಲಿಕಾರ್ಜುನ ವಿದ್ಯಾಲಯದ ಸಭಾಭವನದಲ್ಲಿ ಕಿತ್ತೂರು ಕರ್ನಾಟಕ ಸೇನೆಯ ಕಾಗವಾಡ ತಾಲೂಕಾ ಶಾಖೆಯನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಕಾಗವಾಡ ತಾಲೂಕಾ ಇದ್ದು ಮಹಾರಾಷ್ಟ್ರದ ಗಡಿ ತಾಲೂಕಾಗಿದ್ದು, ಗಡಿ ತಾಲೂಕಿನಲ್ಲಿ ಕನ್ನಡ ಅಭಿಮಾನವನ್ನು ಬೆಳೆಸಿ ಉಳಿಸುವ ಕಾರ್ಯವನ್ನು ಸಂಘಟನೆ ಮಾಡಲಿದ್ದು, ಜೊತೆಗೆ ಗಡಿ ರಕ್ಷಣೆಗೆ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಲಿದೆ ಎಂದರು.
ಎತ್ತಂದಗಳಿಗೆ ಭೂತಾಯಿ ನಿನ್ನ ನೆನೆದೇನಂತೇಳಿ ಇಲ್ಲಿ ಇದ್ದಾರೆ ಸಾಹಿತಿಗಳು, ಬಹಳಷ್ಟು ಗುರುಗಳಿದ್ದಾರೆ. ಎತ್ತೊಂದು ತಾಯಿಗಳಿಗೆ ನಿನ್ನ ನೆನೆದೇನಂತೇಳಿ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ನಮ್ಮ ಹಳ್ಳಿಯಲ್ಲಿರುವಂತ ರೈತರಾಗಿರ್ಬೋದು, ರೈತಾಪಿ ವರ್ಗ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಈ ಒಂದು ಭೂಮಿಗೆ ನಮಸ್ಕಾರ ಮಾಡಿ ತಮ್ಮ ಜೀವನವನ್ನ ಪ್ರಾರಂಭ ಮಾಡಿದಂತ ಸಂಸ್ಕೃತಿ ನಮ್ಮದು. ಕನ್ನಡ ನಾಡು ನುಡಿ ನೆಲ ಜಲ ಸಂರಕ್ಷಣೆಗಾಗಿ ನಾವು ಯಾವತ್ತೂ ಪಣ ಕೊಟ್ಟು ನಿಂತಿದ್ದೀವಿ. ಹಿರಿಯರಾದಂತ ಮಹಾದೇವ್ ಟೋಪನ್ ಅವರಿದ್ರು, ಅವ್ರ ಶ್ರೀಮತಿಯವರ ಊರು ಇದೆ ಕಾಗವಾಡನೆ, ಉಮಾದೇವಿ ಟೋಪನ್ ಅವ್ರದ್ದು. ಅಂತವರ ಒಂದು ಗರಡಿಯಲ್ಲಿ ನಾವು ಬೆಳೆದು ಬಂದಿದ್ದೀವಿ. ಸಿದ್ದನಗೌಡ ಪಾಟೀಲ್ ಅವ್ರ ಗರಡಿಯಲ್ಲಿ ಬೆಳೆದಿದ್ದೀವಿ. ಬೇರೆ ಬೇರೆ ಇವತ್ತಿಗೂ ಅಶೋಕ್ ಚಂದ್ರಗಿ ಅವರಿದ್ದಾರೆ. ಅದಕ್ಕಾಗಿ ನಾವು ಈ ಕಿತ್ತೂರು ಕರ್ನಾಟಕ ಸಂಘಟನೆಯನ್ನ, ಸೇನೆಯನ್ನ ಕಟ್ಟಿ ಈ ಭಾಗದ ಅಭಿವೃದ್ಧಿ, ಯಾಕೆ ನಮ್ಮ ಪಂಚಾಯತಿಗಳಿಗೆ ಅನುದಾನ ಸರಿಯಾಗಿ ಸಿಗ್ತಾ ಇಲ್ಲ, ಯಾಕೆ ನಮ್ಮ ತಾಲೂಕಿಗೆ ಒಂದು ಕಾಲೇಜ್ಗಳು, ಪದವಿ ಕಾಲೇಜ್ಗಳು ಬರ್ತಾ ಇಲ್ಲ, ಯಾಕೆ ತಾಲೂಕಿಗೆ ಒಂದು ಡಿಪ್ಲೊಮಾ ಕಾಲೇಜ್ ಬರ್ತಾ ಇಲ್ಲ, ಯಾಕೆ ನಮ್ಮ ತಾಲೂಕಿಗೆ ಒಂದು ಸರ್ಕಾರಿ ಆಸ್ಪತ್ರೆ ಆಗ್ತಾ ಇಲ್ಲ, ಯಾಕೆ ನಮ್ಮ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳು ಒಂದು ಉನ್ನತ ದರ್ಜೆಯನ್ನ ಪಡಿತಾ ಇಲ್ಲ? ಪ್ರತಿಯೊಂದಕ್ಕೂ ನಾವು ಬೆಂಗಳೂರಿಗೆ ಹೋಗ್ಬೇಕಾ? ಪ್ರತಿಯೊಂದಕ್ಕೂ ನಾವು ಇಲ್ಲಿಂದ ಬಿಟ್ಟು ಬಸ್ ಒಂದು ವೆಚ್ಚವನ್ನು ಭರಿಸಿ ಅಥವಾ ಟ್ರೈನ್ ವೆಚ್ಚವನ್ನು ಭರಿಸಿ ಅಲ್ಲಿ ಹೋಗಿ ಅಲ್ಲಿ ಹೋಟೆಲ್ ವೆಚ್ಚವನ್ನು ಭರಿಸಿ ಉಂಡು ತಿಂದು ಮಾಡಿ ಬರ್ಬೇಕಾಯ್ತಂದ್ರೆ ನಮ್ಗೆ ಎಷ್ಟು ಟೈಮ್ ಆಗ ಹಾಳಾಗತ್ತೆ. ಎರಡ್ ಸಾವಿರದ ಆರಲ್ಲೂ ಕೂಡ ಇಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡಿಬೇಕು, I T B T ಕಂಪನಿಗಳು ಬರಬೇಕು, ಸಮಗ್ರ ಸಮಗ್ರವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ಬೇಕು, ಬೆಳಗಾವಿಯನ್ನು ಎರಡನೇ ರಾಜಧಾನಿಯನ್ನಾಗಿ ಘೋಷಣೆ ಮಾಡಬೇಕು. ಬರೇ ಕಾವೇರಿಗೆ ಮಾತ್ರ ನೀವು ಕರ್ನಾಟಕ ಬಂದನ್ನ ಕರೆ ಕೊಡ್ತೀರಿ ಕೂಡ ಧಿಕ್ಕಾರ ಕೊಡ್ತೀವಿ, ಖಂಡಿಸ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ನಾವು ಈ ರೀತಿ ಕೊಡಬೇಕಾಗಿದೆ. ಅದಕ್ಕಾಗಿ ಬೆಳಗಾವಿಯಲ್ಲಿ ಅಧಿವೇಶನ ನಡಿಬೇಕು ಅಂತೇಳಿ ಅವಾಗಲೂ ಕೂಡ ಜೋಶಿ ಸರ್ ಒಂದು ವಾರ ಉಪವಾಸ ಸತ್ಯಾಗ್ರಹ ಕುಂತು ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಾಗಿದ್ರು. ಬೆಳಗಾವಿ ಪ್ರಾದೇಶಿಕ ಕಚೇರಿ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಕುಂತು ಅವತ್ತು ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದೆ ನಾನು. ಎರಡ್ ಸಾವಿರದ ಹನ್ನೊಂದರಲ್ಲೂ ಕೂಡ ಇಲ್ಲಿ ಮಂಗಸೂಳಿಯಲ್ಲಿ ಒಂದು ಘಟನೆ ನಡೀತದೆ. ಆ ಘಟನೆಯಲ್ಲಿ ನಮ್ಮ ತಾಲೂಕಾ ಅಧ್ಯಕ್ಷ ಆದಂತ ಬಸನಗೌಡ ಪಾಟೀಲ್ ಬಬ್ನಾಳ್ದವರು ಅರೆಸ್ಟ್ ಆಗ್ತಾರೆ. ನಾವು ಒಂದನೇ ತಾರೀಕಲ್ಲಿ ನಾ ಏನು ಮಾಡಬೇಡ ಅಂತ ಹೇಳಿದ್ವಿ, ನಮ್ದು ಹಬ್ಬ, ಏನು ಮಾಡಬೇಡ, ಆಕ್ರೋಶ ನಮ್ಮ ಯುವಕರಿಗೆ ಹೆಂಗಂತಂದ್ರೆ ಕನ್ನಡಕ್ಕೋಸ್ಕರ ನಾವು ಏನಾದ್ರೂ ಮಾಡ್ಬೇಕು, ನಮ್ಗೆ ಜೈಲಾದ್ರೂ ಪರವಾಗಿಲ್ಲ, ಪೊಲೀಸರು ಒದೆ ಬಿದ್ರು ಪರವಾಗಿಲ್ಲ, ನಾವು ಆ ಕನ್ನಡವನ್ನ ಕಾಪಾಡಬೇಕು, ನವೆಂಬರ್ ಒಂದನ್ನ ಅದ್ದೂರಿಯಾಗಿ ಮಾಡ್ಬೇಕು, ವಿಜೃಂಭಣೆಯನ್ನು ಮಾಡ್ಬೇಕು ಅನ್ನೋ ಏನ್ ನಾವು ಪಣ ಕೊಟ್ಟಿದ್ವಲ್ಲ ಅವಾಗ, ಅವಾಗ ನೂರು ಎರಡ್ನೂರು ಜನ ಸೇರಿ ರಾಜ್ಯೋತ್ಸವವನ್ನು ಬೆಳಗಾವಿಯಲ್ಲಿ ಮಾಡ್ತಿದ್ವಿ. ಇವತ್ತು ಆರು ಏಳು ಲಕ್ಷ ಜನ ಸೇರಿ ರಾಜ್ಯೋತ್ಸವ ಮಾಡ್ತೀವಲ್ಲ, ಅದು ನಮ್ಮ ಕೊಡುಗೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ನೀವು ಸೇರಿ ಇವತ್ತು ಹೇಳಿದ್ರು, ಇದು ಚಿಕ್ಕ ಕಾರ್ಯಕ್ರಮ ಆದ್ರೂ ಚೊಕ್ಕಾಗಿದೆ ಅಂತೇಳಿ. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಇದ್ದಾಗ ಶಾಲಾ ಆವರಣದಲ್ಲೂ ಕೂಡ ನಾವು ಕಾರ್ಯಕ್ರಮ ಮಾಡಿದ್ವಿ. ವೇದಿಕೆ ಮೇಲೆ ಇಷ್ಟೇ ಜನ ಇದ್ದೀವಿ, ಮುಂದೆಲ್ಲ ಬರೀ ಶಾಲಾ ಮಕ್ಕಳೇ ಇದ್ರು. ಇವತ್ತಿಷ್ಟಾದ್ರೂ ಇದೆ. ನೀವು ಗಟ್ಟಿ ಜೋಳ ಆಗ್ಬೇಕು. ನೀವು ಗಟ್ಟಿ ಜೋಳ, ಪೊಳ್ಳ ಜೋಳ ಅಲ್ಲ, ನುಸಿ ನುಸಿ ಹತ್ತಿದ ಜೋಳನೂ ಅಲ್ಲ, ಹಗೆದಾಗ ಹತ್ತಿದ ಜೋಳನೂ ಅಲ್ಲ, ಗಟ್ಟಿ ಜೋಳ ನಾವು ಇವತ್ತು ಬಿತ್ತಾಕ್ ಬಂದಿದ್ದೇವೆ. ನೀವು ಬಿತ್ರಿ, ಅದನ್ನ ಹಿರಿಯರನ್ನೋ ಒಂದು ಮಾರ್ಗದರ್ಶನದಲ್ಲಿ ಅದಕ್ಕೆ ಏನ್ ಬೇಕು ಪೋಷಕಾಂಶಗಳನ್ನ, ನೀರನ್ನ ಹಾಕಿ ಬೆಳೆಸ್ರಿ. ಈ ರಾಜ್ಯದ ಜನಕ್ಕೆ ನಾವು ಕನ್ನಡದ ರಾಶಿಯಾಗಿ ಅನ್ನವನ್ನು ನೀಡುವಂತ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಎಷ್ಟು ಇನ್ನೂ ಅದ್ದೂರಿಯಾಗಿ ಆಗ್ಬೇಕಿತ್ತು. ಶಿವ ನವನಾಲೆ ಅವರ ಮನೆಯಲ್ಲಿ ಒಂದು ದುಃಖದ ಘಟನೆ ನಡೀತು, ಆದ್ರೂ ಪರವಾಗಿಲ್ಲ.
ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು.
ಅನಿಲ್ ಅಣ್ಣ ದಡ್ಡಿಮನಿಯವರು ಬೆಳಗಾವಿ ತಾಲೂಕಾ ಅಧ್ಯಕ್ಷರು, ಅವರು ಕೂಡ. ರಮೇಶ್ ಅಣ್ಣ ತಳವಾರ ದಯವಿಟ್ಟು ವೇದಿಕೆ ಬರಬೇಕು. ರಮೇಶ್ ಅಣ್ಣ ಅವರು. ಕಿತ್ತೂರು ಕರ್ನಾಟಕ ಸೇನೆಗೆ, ಕನ್ನಡಾಂಬೆಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮಾಜಿಗೆ.
ಬಸವಣ್ಣ ದಯವಿಟ್ಟು.
ಕಾರ್ಯಕ್ರಮಕ್ಕೆ ಆಗಮಿಸಿದ ರಾಜ್ಯಾಧ್ಯಕ್ಷ ಮಹದೇವ್ ತಳವಾರ್ ಅವರನ್ನು ತಾಲೂಕಿನ ಶಿರಗುಪ್ಪಿಯಲ್ಲಿ ಭವ್ಯವಾಗಿ ಸ್ವಾಗತಿಸಿ ಅಲ್ಲಿಂದ ಕಾಗವಾಡ ಪಟ್ಟಣದವರೆಗೆ ಬೈಕ್ ರ್ಯಾಲಿ ಮುಖಾಂತರ ಅವರನ್ನು ಸ್ವಾಗತಿಸಲಾಯಿತು. ಈ ಸಮಯದಲ್ಲಿ ಕಿತ್ತೂರು ಕರ್ನಾಟಕ ಸೇನೆಯ ತಾಲೂಕಾಧ್ಯಕ್ಷ ರವಿ ಪಾಟೀಲ್, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶಿವಾನಂದ್ ಕೋಲ್ಕಾರ್, ರಾಜ್ಯಮಟ್ಟದ ಕಬ್ಬು ಬೆಳೆಗಾರ ಹೋರಾಟಗಾರರಾದ ಶಶಿಕಾಂತ್ ಜೋಶಿ, ಶಿವಾನಂದ್ ನವಿನಾಳೆ, ಸಿದ್ದರಾಮ್ ಬಸ್ತವಾಡೆ, ಸೂರಜ್ ಕೋರೆ, ರಾಹುಲ್ ತಾರ್ದಾಳೆ, ಸುಭಾಷ್ ಪಾಟೀಲ್, ಮಹದೇವ್ ಗಣಾಚಾರಿ, ರಾಹುಲ್ ಕುನ್ನೆ, ಮಹೇಶ್ ಪಾಟೀಲ್, ಶುಭಂ ಮೋನೆ, ಶಾಂತಸ್ವಾಮಿ ಸೇರಿದಂತೆ ಕಿತ್ತೂರು ಕರ್ನಾಟಕ ಸೇನೆಯ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇಂದು ಯಾಕನ್ಸಿತು ಕಿತ್ತೂರು ಕರ್ನಾಟಕ ಅದರ ನನ್ನ ವೇದಿಕೆಯ ಮುಖಾಂತರ ಅಧ್ಯಕ್ಷರಿಗೆ ನಾನು ಕೇಳ ಬಯಸುತ್ತೇನೆ, ನಿಮ್ಮ ಮಾತೊಳಗ ತಿಳಿ ಹೇಳ್ಬೇಕು ನಮಗೆ. ಕಿತ್ತೂರು ಕರ್ನಾಟಕ ಸೇನೆ ಹುಟ್ಟು ಹಾಕುವಂತಹ ಪರಿಸ್ಥಿತಿ ಯಾಕೆ ಬಂತು? ಮತ್ತ ಎಲ್ಲಕ್ಕಿಂತ ಮುಂಚೆ ಶಿವಾನಂದ ನಂದಾಳೆ ಅವರು ನನಗೆ ಭೇಟಿಯಾದಾಗ, ಅವ್ರ ಜೋಡಿ ಚರ್ಚೆ ಆದಾಗ ಅವರಿಗೂ ಕೂಡ ನಾನು ಪ್ರಶ್ನೆ ಕೇಳಿದೆ, ಯಾವ ಸಂಘಟನೆ ಮಾಡಬೇಕಾದ್ರೆ ನಮ್ಮ ಕಡೆ ಅದರ ಶ್ವೇತಪತ್ರಿಕೆ ಇರಬೇಕು, ಅದರ ರೋಡ್ ಮ್ಯಾಪ್ ಇರಬೇಕು, ಜಲನೆಲ.
ಕನ್ನಡವನ್ನ ಇಷ್ಟೊಂದು ಜನ ಪ್ರೀತಿಯಿಂದ ಈ ಸರ್ ಗುರುಗಳು ಮಾತಾಡಿದ್ರು, ಅದು ಖುಷಿ ಪಡುವಂಥ ವಿಷಯ. ಅದರ ಜೊತೆಗೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಕಿತ್ತೂರು ಕರ್ನಾಟಕ ಸೇನೆ ಎಂಬ ಒಂದು ಸಂಘಟನೆಯನ್ನ ಪ್ರಾರಂಭ ಮಾಡಿದಿರಿ. ಆ ಪ್ರಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂಥ ನನ್ನ ನೆಚ್ಚಿನ ನಾಯಕರು ಹಾಗೂ ನನ್ನ ಹೋರಾಟದ ಗುರುಗಳಾದಂಥ ಮಾದೇವಣ್ಣ ತಳವಾರ್ ಅವರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಇನ್ನೂ ಅನೇಕ ಕಾಗವಾಡ ಗ್ರಾಮದ ಎಲ್ಲ ಹಿರಿಯರು ಕೂಡ ನನ್ನ ಶರಣ ಶರಣಾರ್ಥಿಗಳನ್ನು ಹೇಳೋದರ ಜೊತೆಗೆ ಕಿತ್ತೂರು ಕರ್ನಾಟಕ ಸೇನೆಯನ್ನ ಈಗಾಗಲೇ ನಮ್ಮ ಹೋರಾಟದ ಅಣ್ಣವರು ಒಂದಷ್ಟು ವಿಚಾರಗಳನ್ನು ಹೇಳಿದರು. ಯಾವ ಉದ್ದೇಶದಿಂದ ಸಂಘಟನೆಯನ್ನ ಪ್ರಾರಂಭ ಮಾಡಿದ್ದೀವಿ, ಯಾವ ಉದ್ದೇಶವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನ ವಿಸ್ತಾರವಾಗಿ ಮಹಾದೇವಣ್ಣವ್ರು ಹೇಳ್ತಾರೆ. ಇವತ್ತು.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.